Welcome back to my channel. ಸ್ನೇಹಿತರೆ, ತುಂಬ ವಿಶೇಷವಾದ ಒಂದು ಪರಿಹಾರದ ಬಗ್ಗೆ ತಿಳಿಸ್ತಾ ಇದ್ದೀನಿ. ಈ ಪರಿಹಾರ ಬಂದು ನೀವು ಧನವಂತರಾಗಬಹುದು, ನಿಂತೋಗಿರುವ ಕೆಲಸಗಳು ನಿರ್ವಿಘ್ನವಾಗಿ ನೆರವೇರುತ್ತೆ. ತುಂಬ ವಿಶೇಷವಾಗಿ ನಿಮ್ಮ ಮಕ್ಕಳಿಗೆ ಸಂತಾನ ಭಾಗ್ಯ. ತುಂಬ ಜನ ಪೇರೆಂಟ್ಸು ನಮ್ಮ ಮಕ್ಕಳಿಗೆ ಸಂತಾನವಿಲ್ಲ, ಅದಕ್ಕೊಂದು ಪರಿಹಾರ ಹೇಳಿ ಅನ್ನುವ ಒಂದು ಕಮೆಂಟ್ಸು ಕೂಡ ಓದ್ತಾ ಇದ್ದೀನಿ. ಈಗ ಈ ಪರಿಹಾರನ ಮಾಡಿಕೊಳ್ಳೋದ್ರಿಂದ ಸಂತಾನ ಭಾಗ್ಯ ಕೂಡ ಆಗುತ್ತೆ. ಮದುವೆ ವಿಳಂಬ ಆಗ್ತಾಯಿದೆ, ಏನೇ ಮಾಡಿದ್ರೂ ನಮಗೆ ಮದುವೆ ಅನ್ನೋದು ಆಗ್ತಾಯಿಲ್ಲ. ಈ ರೀತಿ ನೀವೇನಾದರೂ ಕಷ್ಟಗಳು ಪಡ್ತಾ ಇದ್ದರೆ ಸ್ನೇಹಿತರೆ, ಪ್ರತಿಯೊಂದು ಕಷ್ಟಕ್ಕೂ ಪರಿಹಾರ ಶಾಸ್ತ್ರಗಳಲ್ಲಿ ಪರಿಹಾರ ಅನ್ನೋದು ತಪ್ಪದೇ ಇದೆ. ಅದನ್ನು ನಾವು ಮಾಡ್ತೀವ ಇಲ್ವಾ ಅನ್ನೋದೇ ಒಂದು ಕ್ವೆಶನ್ ಆಗಿರುತ್ತೆ. ತುಂಬ ಜನ ಪ್ರಾಬ್ಲಮ್ ಇದೆ ಅಂತ ಹೇಳ್ತಾ ಇದ್ದಾರೆ, ಆದರೆ ಪರಿಹಾರಗಳನ್ನ ಹೇಳಿದಾಗ ಅದನ್ನು ಮಾಡಿಕೊಳ್ಳುವಷ್ಟು ಸಮಯ ಅವ್ರಿಗಿರೋದಿಲ್ಲ ಸ್ನೇಹಿತರೆ. ಮತ್ತೆ ಪ್ರಾಬ್ಲಮ್ ಬಂದಿದೆ ಅಂತಂದ್ಬಿಟ್ಟು ರಿಪೀಟ್ ಮಾಡ್ತಾನೆ ಇರ್ತಾರೆ. ದಯವಿಟ್ಟು ಪರಿಹಾರಗಳನ್ನ ನೀವು ಒಮ್ಮೆ ಮನಸ್ಸಿಟ್ಟು ಮಾಡ್ಕೊಳ್ಳಿ, ಅದರಿಂದ ಆಗುವ ರಿಸಲ್ಟನ್ನು ಒಮ್ಮೆ ನೀವು ನೋಡಬಹುದು. ನಾವು ಯಾವುದೇ ಒಂದು ಕಷ್ಟ ಅಂತ ಬಂದಾಗ ಪರಿಹಾರಗಳನ್ನ ಹುಡ್ಕೊಳ್ತಾ ಇರ್ತೀವಿ. ಅದೇ ಥರ ಈ ಪರಿಹಾರಗಳನ್ನ ನೀವು ನಂಬಿಕೆ ಇಟ್ಟು ಮಾಡಿಕೊಂಡು ನೋಡಿ. ಇವುಗಳಿಗೆಲ್ಲ ಯಾವುದೇ ಒಂದು ಹಣಕಾಸು ಖರ್ಚಾಗಲ್ಲ, ಹಾಗೆ ಸಮಯ ಕೂಡ ಅಷ್ಟೊಂದು ಹಿಡಿಯಲ್ಲ ಸ್ನೇಹಿತರೆ. ನಮಗೆ ಎಷ್ಟೋ ಕಷ್ಟಗಳು ಅಂತ ಬಂದಾಗ ಒಂದು 5 ನಿಮಿಷ ನಾವು ತಾಳ್ಮೆಯಿಂದ ಇದಕ್ಕೋಸ್ಕರ ಸಮಯ ಅಂತ ಇಟ್ಟಾಗ ಯಾವುದೋ ಒಂದು ದಾರಿ ಅನ್ನೋದು ಸ್ಪಷ್ಟವಾಗಿ ಕಾಣಿಸುತ್ತೆ. ಅಷ್ಟೊಂದು ತಾಳ್ಮೆ ನಿಜವಾಗ್ಲೂ ಈ ಕಾಲದಲ್ಲಿ ಯಾರಿಗೂ ಇಲ್ಲ ಅನಿಸುತ್ತೆ. ಯಾಕಂದರೆ ನಾವು ಎಲ್ಲಿ ಓಡ್ತಾ ಇದ್ದೀವಿ ಅನ್ನೋದೇ ಗೊತ್ತಾಗ್ತಾ ಇರಲ್ಲ. ತಾಳ್ಮೆ ಅನ್ನೋದು ಕಳ್ಕೊಂಡ ಮೇಲೆ ನಾವು ಗಳಿಸೋದಕ್ಕೇನೂ ಇರಲ್ಲ. ದಯವಿಟ್ಟು ಇದನ್ನ ನೀವು ಒಂದು ತಾಳ್ಮೆಯಿಂದ ಹಾಗೂ ನಂಬಿಕೆಯಿಂದ ಮಾಡಿಕೊಂಡು ನೋಡಿ, ಅದರ ರಿಸಲ್ಟು ತುಂಬ ಒಳ್ಳೆಯ ರೀತಿಯಲ್ಲೇ ಬರುತ್ತೆ ಅಂತ ಹೇಳ್ತೀನಿ. ಈ ಪರಿಹಾರಕ್ಕೆ ಬಂದು ನೋಡಿ, ನೀವು ಅರಳಿ ಎಲೆನ ಒಂದು ಚೆನ್ನಾಗಿರುವಂಥ ಎಲೆ, ಎಲ್ಲೇ ಒಂದು ಮಾರ್ಕ್ ಆಗಿರಬಾರ್ದು. ಆ ಎಲೆಯ ಮೇಲೆ ಎಲ್ಲೂ ಒಂಚೂರಾದ್ರೂ ಕಪ್ಪು ಕಲೆಗಳು ಕೂಡ ಇರಬಾರ್ದು ಸ್ನೇಹಿತರೆ. ಆ ರೀತಿ ಇರುವಂಥ ಚೆನ್ನಾಗಿರುವ ಒಂದು ಎಲೆಯನ್ನು ತೆಗೆದುಕೊಂಡು ಬಂದು ನೀವು ನಿಮ್ಮ ಮನೆಯಲ್ಲಿ ಸ್ಟೀಲ್ ಪ್ಲೇಟನ್ನು ಬಳಸೋದಕ್ಕೆ ಹೋಗಬೇಡಿ. ಈ ಪರಿಹಾರಕ್ಕೆ ಬಂದು ತಾಮ್ರದ ಪ್ಲೇಟು ಅಥವಾ ಹಿತ್ತಾಳೆ ಪ್ಲೇಟನ್ನು ತಗೊಳ್ಳಿ. ತಗೊಂಡು ಕ್ಲೀನಾಗಿ ಒರೆಸಿ ನೀವು ಅರಿಶಿನ ಕುಂಕುಮನ ಇಟ್ಕೊಂಡು 2 ಮಣ್ಣಿನ ದೀಪಗಳನ್ನ ರೆಡಿ ಮಾಡ್ಕೊಳ್ಬೇಕಾಗುತ್ತೆ. ಒಂದು ಮಣ್ಣಿನ ದೀಪಕ್ಕೆ ನೀವು 5 ಅಥವಾ 3 ಬೊಟ್ಟನ್ನು ಇಡಬೇಕಾಗುತ್ತೆ. ಅರಿಶಿನ ಕುಂಕುಮ ಇಟ್ಕೊಳ್ಳಿ, 4 ಬೊಟ್ಟು ಇಡೋದಕ್ಕೆ ಹೋಗಬೇಡಿ. ಒಂದು ನೀವು ಎಲೆನ ತಗೊಂಡು ಬಂದಿರ್ತೀರಲ್ವ, ಕ್ಲೀನಾಗಿ ಅದನ್ನು ತೊಳೆದು ಸ್ವಲ್ಪ ಆ ಎಲೆಗೂ ಅರಿಶಿನ ಕುಂಕುಮನ ಇಡಿ ಸ್ನೇಹಿತರೆ. ಇಟ್ಬಿಟ್ಟು ದೇವ್ರ ಮನೆಯಲ್ಲಿ ನೀವು ಸ್ವಲ್ಪ ದೂರದಲ್ಲೇ, ಅಂದರೆ ದೇವರ ಹತ್ತಿರದಲ್ಲೇ ಇಡಬೇಕು ಅಂತ ಏನೂ ಇಲ್ಲ, ದೂರದಲ್ಲೇ ಪ್ಲೇಟ್ ಮೇಲೆ ಇಟ್ಬಿಟ್ಟು ಪ್ಲೇಟ್ಗೆಲ್ಲ ಅರಿಶಿನ ಕುಂಕುಮ ಹಚ್ಚಿರ್ತೀರ, ಅದ್ರ ಮೇಲೆ ನೀವು ಎಲೆನ ಇಡಬೇಕು. ಎಲೆ ಇಟ್ಟಾದಮೇಲೆ ಒಂದು ದೀಪನ, ಖಾಲಿ ದೀಪನ ಇಡಿ. ಆ ದೀಪದ ಮೇಲೆ ಇನ್ನೊಂದು ದೀಪನ ಇಟ್ಬಿಟ್ಟು ತುಪ್ಪ ಹಾಕಿ ದೀಪನ ಹಚ್ಚಿ ನಿಮ್ಮ ಸಂಕಲ್ಪ ಕೇಳ್ಕೊಳ್ಳಿ. ಕೇಳಿಕೊಂಡು ಆಮೇಲೆ ಮಾರನೇ ದಿನ ಸ್ನೇಹಿತರೆ ಆ ಎಲೆನ ಯಾರೂ ತುಳಿದೇ ಇರುವ ಗಿಡಗಳ ಕೆಳಗೆ ಹಾಕಬೇಕಾಗುತ್ತೆ. ಈ ರೀತಿ ನೀವು ಗುರುವಾರ ಹಾಗೂ ಮಂಗಳವಾರ, ಶುಕ್ರವಾರ ಈ 3 ದಿನಗಳಲ್ಲಿ ಯಾವ ದಿನನಾದರೂ ಮಾಡ್ಕೊಳ್ಬಹುದು. ನಿಮ್ಮ ಹಣಕಾಸಿನ ಸಮಸ್ಯೆಗೆ ಹಾಗೂ ಬೇಗ ಧನವಂತರಾಗಲು, ಮನೆಯಲ್ಲಿ ತುಂಬ ಕಠಿಣ ಸಮಸ್ಯೆಗಳಿದ್ದರೆ ಸಂತಾನ ಭಾಗ್ಯಕ್ಕಾಗಿ ಹಾಗೂ ಮದುವೆ ವಿಳಂಬ ಆಗ್ತಾ ಇದೆ ಅನ್ನುವವರು, ತುಂಬ ಒಳ್ಳೆಯ ಒಂದು ನಮಗೆ ಕಾಂಬಿನೇಷನ್ ಬರಬೇಕು ಮದುವೆ ಮಾಡ್ಕೊಳ್ಳೋದಕ್ಕೆ ಅನ್ನೋರು ತಪ್ಪದೇ ಮ್ಯಾಚಸ್ಗೋಸ್ಕರ ನೀವು ಮಾಡ್ಕೊಳ್ಬಹುದು. ತುಂಬ ವಿಶೇಷವಾಗಿ ನಮಗೆ ಈ ಹಣಕಾಸಿನ ತೊಂದರೆಗಳು ಎಷ್ಟೇ ದೊಡ್ಡ ವಿಷಯವಾಗಿದ್ರೂ ಅದನ್ನು ಬಹುಬೇಗ ತೀರಿಸುವಷ್ಟು ಸುಲಭ ಮೆಥಡ್ ಇದು ಅಂತ ಹೇಳಬಹುದು. ಈ ಪರಿಹಾರನ ನೀವು ತಪ್ಪದೇ ಮಾಡ್ಕೊಂಡು ನೋಡಿ, ನಿಮಗೆ ಎಷ್ಟೊಂದು ಕಷ್ಟಗಳಿದ್ರೂ ಬಹುಬೇಗ ಎಲ್ಲ ತೊಲಗೋಗುತ್ತೆ ಅಂತ ಹೇಳ್ಬಹುದು. ಇಷ್ಟೇ ಸರಳವಾದ ವಿಧಾನ ಸ್ನೇಹಿತರೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ತಪ್ಪದೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮುಖಾಂತರ ತಿಳಿಸಿ. ನಾನು ಸಿಗ್ತೀನಿ ಮುಂದಿನ ವಿಡಿಯೋನಲ್ಲಿ. ಅಲ್ಲಿವರೆಗೂ ಎಲ್ರಿಗೂ ಧನ್ಯವಾದಗಳು.